ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ಹೆಲ್ತ್ ಚೆನ್ನಾಗಿರೋದಕ್ಕೆ ನಾವೇನ ತಿನ್ನಬೇಕು, ನಮ್ಮ ಬಾಡಿಗೆ ಏನೇನು ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹೆಲ್ತ್ is wealth ಅಂತ ನೀವೆಲ್ಲರೂ ಕೇಳೇ ಇರ್ತೀರ. ಹಾಗಾಗಿ ಹೆಲ್ತ್ ತುಂಬ ಇಂಪಾರ್ಟೆಂಟ್ ಅಂತ ಎಲ್ಲರೂ ಅದಕ್ಕಾಗಿ ಯಾವ್ಯಾವ ಫುಡ್ ತಿನ್ನಬೇಕು ಅಂತ ಯೋಚಿಸಿರ್ತೀರ. ಸೊ ಅದಕ್ಕಾಗಿ ನಾನಿವತ್ತು ನಿಮಗೆ ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋನ ತಂದಿದ್ದೀನಿ. ಏನಪ್ಪ ಅದು ಅಂತಂದರೆ J R Nutri Pro health mix powder ಅಂತ. ಇದನ್ನು ನಾನೇ ಮನೆಯಲ್ಲಿ ಮಾಡಿರೋದು, ಹೋಮ್ ಮೇಡು. ಯಾವುದೇ ರೀತಿಯ ಕೆಮಿಕಲ್ಸ್ ಇಲ್ಲ, ಆ್ಯಡೆಡ್ ಶುಗರ್ ಇಲ್ಲ, ಆ್ಯಡೆಡ್ ಸಾಲ್ಟ್ ಆಗಲಿ, ಆ್ಯಡೆಡ್ ಕಲರು, ಆ್ಯಡೆಡ್ ಪ್ರಿಸರ್ವೇಟಿವು ಏನೂ ಕೂಡ ನಾನು ಹಾಕೋದಿಲ್ಲ. ಇದನ್ನು ನಾನು ನನಗೆ ಅಂತ ಮಾಡಿಕೊಂಡಿದ್ದು. ಇದರಿಂದ ನಿಮಗೂ ಯೂಸ್ ಆಗಲಿ ಅಂತ ಹೇಳ್ತಿದ್ದೀನಿ. ಇದರಿಂದ ಏನು ಬೆನಿಫಿಟ್ಟು, ಇದನ್ನು ತಗೊಂಡ್ರೆ ಏನಾಗುತ್ತೆ ಅಂತಂದರೆ, ಅದಕ್ಕಿಂತ ಮೊದಲು ಇದನ್ನು ಯಾರ್ಯಾರು ತೊಗೋಬೋದು ಅಂತ ಹೇಳ್ತೀನಿ. ಇದನ್ನು ಫೈವ್ ಇಯರ್ಸ್ ಓಲ್ಡ್ ಮಕ್ಕಳಿಂದ ಹಿಡಿದು ದೊಡ್ಡೋರೆಲ್ಲರೂ ತೊಗೋಬೋದು. ಮಕ್ಳಿಗೆ ಕೊಡುವಾಗ ಚೆನ್ನಾಗಿ ಕುದಿಸಿ ತೆಳುವಾಗಿ ಗಂಜಿ ಥರ ಮಾಡಿ ಸ್ವಲ್ಪ ಬೆಲ್ಲ ಹಾಕಿ ಕೊಡಬೇಕು. ಅದರಿಂದ ಮಕ್ಕಳು ಇಷ್ಟಪಟ್ಟು ಕುಡಿತಾರೆ. ನೀವು ಹಾರ್ಲಿಕ್ಸು, ಬೋರ್ಮಿಟಾ, ಕಾಂಪ್ಲೈನು ಅಂತ ಪ್ಯಾಕೆಟ್ ಫುಡ್ಡಲ್ಲಿ ಬರೋ ಕೆಮಿಕಲ್ ಹಾಕಿರೋ ಮಿಲ್ಕ್ ಪೌಡರ್ ಕೊಡೋದಕ್ಕಿಂತ ಈ ಥರ ಹೋಮ್ ಮೇಡ್ ಪೌಡ್ರದ್ದು ಗಂಜಿ ಮಾಡಿಕೊಟ್ರೆ ಮಕ್ಕಳಿಗೆ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ. ಹಾಗೆ ಮಕ್ಕಳು ಬ್ರೈನು, ಬೋನ್ಸು, ಬಾಡಿ ಹೆಲ್ತು ಎಲ್ಲದಕ್ಕೂ ತುಂಬ ಯೂಸ್ಫುಲ್ ಆಗುತ್ತೆ, ತುಂಬ ಒಳ್ಳೆಯದು. ಮಕ್ಳಿಗೆ ಸಿಗಬೇಕಾಗಿರೋ ಎಲ್ಲ ಪ್ರೋಟೀನ್ಸು, ವಿಟಮಿನ್ಸು, ಮಿನರಲ್ಸು ಈ ಗಂಜಿಯಿಂದ ಸಿಗುತ್ತೆ. ಮತ್ತು ಇದನ್ನು ದೊಡ್ಡವರು ಕುಡಿಬೋದು, ಬಿ ಪಿ, ಶುಗರು ಎಲ್ಲ ಪೇಷಂಟ್ಸು ಕುಡಿಬೋದು. ಬಿ ಪಿ ಇರೋರು ಏನು ಮಾಡಬೇಕಪ್ಪ ಅಂದರೆ ಸ್ವಲ್ಪ ಬೆಲ್ಲ ಹಾಕಿ ಕಾಯಿಸ್ಕೊಂಡು ಗಂಜಿ ಮಾಡ್ಕೊಂಡು ಕುಡಿಬೇಕು. ಶುಗರ್ ಇರೋರು ಸ್ವಲ್ಪ ಉಪ್ಪಾಕಿ ಗಂಜಿ ಮಾಡಿಕೊಂಡು ಕುದಿಸ್ಕೊಂಡು ಕುಡಿಬೇಕು. ಹಾಗೆ ಬಿ ಪಿ ಶುಗರ್ ಎರಡು ಇದ್ದವ್ರು ಏನಪ್ಪ ಮಾಡೋದು ಅಂದರೆ ಸಾಲ್ಟು ಹಾಕಬಾರ್ದು, ಶುಗರ್ ಅಂದರೆ ಬೆಲ್ಲನೂ ಹಾಕಬಾರ್ದು. ಹಾಗೇ ಪ್ಲೈನ್ ಕಾಯಿಸಿ ಕುದಿಸಿ ಕುಡಿಬೇಕು ಇದನ್ನು. ಇದರಿಂದ ನಮ್ಮ ಬಾಡಿಲಿ ಇರ್ತಕ್ಕಂಥ ಎಲ್ಲ ಬ್ಯಾಡ್ ಕೊಲೆಸ್ಟ್ರಾಲು ಕರಗುತ್ತೆ, ಹಾಗೆ ಗುಡ್ ಕೊಲೆಸ್ಟ್ರಾಲು ಇಂಪ್ರೂವ್ ಬರೋ ಆಗುತ್ತೆ. ಹಾಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರಿಗೆ ಇದು ಒಳ್ಳೆ food. Heart health, muscles pain, ಕೈ ಕಾಲು ನೋವು, ಬೆನ್ಮೂಳೆ ನೋವು, ಹಾಗೆ ಎಲ್ಲ ಥರ ಪೇಯ್ನ್ ಇರುತ್ತಲ್ವ ಬಾಡೀಲಿ, ಅದಕ್ಕೆಲ್ಲದಕ್ಕೂ ಒಳ್ಳೆಯ ರಾಮಬಾಣ. ನೀವು ನಿಮ್ಮ ಆರೋಗ್ಯದ ಕಡೆ ಗಮನ ಹರಿಸಿದ್ರೆ ಇದಂತೂ ಬೆಸ್ಟ್ ಫುಡ್. ಬೆಳಗ್ಗೆ ಖಾಲಿ ಹೊಟ್ಟೆಲಿ ತೊಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಹಾಗೆ ವೆಯ್ಟ್ ಲಾಸ್ಗೆ, ವೆಯ್ಟ್ ಗೇನ್ಗೆ ಎಲ್ಲದಕ್ಕೂ ಇದೇ ಮದ್ದು. ವೆಯ್ಟ್ ಲಾಸ್ ಮಾಡೋರು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕ ಗಂಜಿ ಮಾಡಿಕೊಂಡು ಒಂದು ಗ್ಲಾಸ್ನ ಕುಡಿಬೇಕು. ಹಾಗೆ ವೆಯ್ಟ್ ಗೇಯ್ನ್ ಮಾಡಬೇಕು ಅನ್ನೋರು ರಾತ್ರಿ ಊಟ ಆದಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡಿಯೋದ್ರಿಂದ ನಿಮಗೆ ಒಳ್ಳೆ ಬೆನಿಫಿಟ್ಟು ಸಿಗುತ್ತೆ, ಹಾಗೆ ನಿಮ್ಗೆ ಒಳ್ಳೆ ರಿಸಲ್ಟು ಕೂಡ ಸಿಗುತ್ತೆ. ಟ್ರೈ ಮಾಡಿ ನೋಡಿ. ಹಾಗೆ ಇದ್ರ ಬೆಲೆ ಜಾಸ್ತಿ ಏನೂ ಇಲ್ಲ. ಕೆಲವರು ಇದಕ್ಕಾಗಿ thousand eight hundred, two thousand, two thousand five hundred ಹೇಳ್ತಾರೆ. ಬೇರೆಯವ್ರ ಕಡೆ ಬೇಕಾದರೆ ಕೇಳಿ ನೋಡಿ. ಯಾಕಂತಂದರೆ ಅವರು weight loss powder, weight gain powder ಅಂತ ಹೇಳಿ ನಿಮಗೆ ಇದನ್ನು ಕೊಡ್ತಾರೆ. ಅದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ದುಡ್ಡು ಹೇಳ್ತಾರೆ. ಆದರೆ ನಾನು ಇದನ್ನು ನಿಮ್ಗೆ ನಿಮಗೆ ಬರೀ ಆರುನೂರು ರೂಪಾಯಿಗೆ ಕೊಡ್ತಾಯಿದ್ದೀನಿ. ಇಷ್ಟು ಕಡಿಮೆಗೆ ನಿಮಗೆ ಬೇರೆ ಎಲ್ಲೂ ಸಿಗಲ್ಲ. ಯಾಕಂತಂದರೆ ಇದರಲ್ಲಿ ನಾನು ಫಾರ್ಟಿ ಪ್ಲಸ್ ಐಟಮ್ಸ್ ಅಂದರೆ ಫಾರ್ಟಿ ಫೈವ್ ಪ್ಲಸ್ ಐಟಮ್ ಹಾಕಿದ್ದೀನಿ. ಹಾಗೆ ಇದರಲ್ಲಿ ಮಖಾನ ಅಂತ ಬರುತ್ತೆ, ಅದು ಕಮಲದ ಬೀಜದ್ದು. ಅದು ಒಂದು ಕೆ ಜಿ ಇವಾಗ ತ್ರೀ ತೌಸಂಡ್ ರುಪೀಸ್ ಇರೋದು. ನಾನು ಇದನ್ನು ಕೂಡ ಹಾಕಿದ್ದೀನಿ. ಹಾಗೆ ಇದು ಬಡವ್ರು ತಿನ್ನೋಕ್ಕೆ ಸಿಗಲ್ಲ, ಅಷ್ಟೊಂದು ದುಡ್ಡು ಕೊಟ್ಟು ಯಾರು ತಿಂತಾರೆ ಅಂತ ಅಂದ್ಕೊತಾರೆ. ಆದರೆ ನಾನು ಇದನ್ನು ಅದರಲ್ಲಿ ಕೂಡ ಆ್ಯಡ್ ಮಾಡಿದ್ದೀನಿ. ಅದನ್ನು ಡ್ರೈ ರೋಸ್ಟ್ ಮಾಡಿ ಪೌಡ್ರು ಮಾಡೋದಕ್ಕೆ ಹಾಕಿದ್ದೀನಿ. ಹಾಗಾಗಿ ಇದನ್ನು ನೀವು ಯೂಸ್ ಮಾಡ್ಬೋದು. ಇದರಿಂದ ನಿಮಗೆ ಯಾವುದೇ ಹೆಲ್ತ್ ಪ್ರಾಬ್ಲಮ್ ಇದ್ರೂ ಎಲ್ಲ ಕ್ಲಿಯರ್ ಆಗುತ್ತೆ. ಹಾಗೆ ಬೇರೆ ಯಾರು ಇದೇ ಥರ ಮಾಡಿದ್ರು, ಯಾರು ಇದೇ ಥರ ಮಾಡಿದರೆ ಅದನ್ನು ನೀವು ಬೇಕಾದರೆ ನೋಡಿ. ಅವರು ಮಖಾನ ಹಾಕಲ್ಲ, ಯಾಕಂದರೆ ಮಖಾನ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರೋದ್ರಿಂದ. ಸೊ ನಾನು ಎಲ್ಲ ಥರ ಡ್ರೈ ಫ್ರೂಟ್ಸು, ಸೆರೆಲ್ಸು, ಸ್ಪೈಸಸ್ಸು, ಹಾಗೆ ಮಿಲೆಟ್ಸು ಈ ಈ ರೀತಿ ಹಾಕಿದ್ದೀನಿ. ಹಾಗೆ ಎಲ್ಲನೂ ಕ್ಲೀನ್ ಮಾಡಿ ಡ್ರೈ ರೋಸ್ಟ್ ಮಾಡಿ ಪುಡಿ ಮಾಡಿ, ಯಾವುದೇ ಥರದ ಕೆಮಿಕಲ್ಸ್ ಹಾಕಲ್ಲ. ಹಾಗೆ ಇದು ಜಾಸ್ತಿ ದಿನ ಕೆಡದಾಗಿರೋದಕ್ಕೆ ಫುಡ್ ಗ್ರೇಡ್ ಕೆಮಿಕಲ್ಸ್ ಹಾಕ್ತಾರೆ ಬೇರೆಯವರು, ಬೇರೆ ಬೇರೆ ಕಂಪ್ನಿಗಳಲ್ಲಿ ಪೌಡ್ರದ್ದು ಆಗಲಿ, ಈಗ ಬೇರೆ ಮಾಡೋರಾಗಲಿ. ನನಗೆ ಗೊತ್ತು ಅದು ಏನಕ್ಕಪ್ಪ ಅಂತಂದರೆ ಅದು ಇಷ್ಟು ದಿವಸ ಬರುತ್ತೆ ಅನ್ನೋದಕ್ಕೆ ಕೆಮಿಕಲ್ಸ್ ಹಾಕ್ತಾರೆ, ಇಲ್ಲ ಅಂತಂದರೆ ಹಿಂಗೆ ಹಾಕ್ತಾರೆ. ಈ ಥರ ಪೌಡ್ರುಗಳಿಗೆ ಸ್ವಲ್ಪ ಹಿಂಗೆ ಹಾಕ್ತಾರೆ. ಅದು ಹಿಂಗೂ ಕೂಡ ಕೆಮಿಕಲೇ, ನಿಮಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ. ಅದನ್ನು ಕೂಡ ಒಂದು ಕೆಮಿಕಲ್ಲು. ಸೊ ಹಂಗಾಗಿ ನಾನು ಇದರಲ್ಲಿ ಯಾವುದು ಹಾಕಿಲ್ಲ, ನ್ಯಾಚುರಲ್ ಆಗಿರ್ತಕ್ಕಂಥ ಸ್ಪೈಸಸ್ನ ಹಾಕಿದ್ದೀನಿ. ಯಾಕಂದರೆ ಹೊಟ್ಟೆ ಕಡ್ ಕಟ್ಟಬಾರ್ದು, ಡೈಜೆಷನ್ ಆಗಬೇಕು ಅಂತ ಹೇಳ್ಬಿಟ್ಟು ನ್ಯಾಚುರಲ್ಲಾಗಿ ನಾವು ಮನೆ ಅಡುಗೆ ಮನೇಲಿ ಯೂಸ್ ಮಾಡ್ತಕ್ಕಂಥ ಸ್ಪೈಸಸ್ನ ಕೂಡ ಹಾಕಿದ್ದೀನಿ. ಹಾಗೆ ನಾನು ಇದನ್ನು ನನಗೆ ಹೇಗೆ ಮನೆಗೆ ನನ್ನ ಆರೋಗ್ಯಕ್ಕೆ ಬೇಕೋ ಹಾಗೆ ಮಾಡ್ಕೊಂಡಿದ್ದೀನಿ. ಅಂದರೆ ಇದರಿಂದ ಎಲ್ಲ ಪ್ರೋಟೀನ್ಸು ವಿಟಮಿನ್ಸು ನಮ್ಮ ಬಾಡಿಗೆ ಸಿಗೋದ್ರಿಂದ ನಮಗೆ ಯಾವ ಕಾಯಿಲೆಗಳು ಬರಲ್ಲ. ಹಾಗೆ ನಮ್ಮ ಬಾಡೀಲಿರ್ತಕ್ಕಂಥ ಎಲ್ಲ ನೋವು, ಪೇ ಇದು ಪೇಯ್ನು ಎಲ್ಲ ಹೋಗುತ್ತೆ ಅನ್ನೋದಕ್ಕೋಸ್ಕರ ಮಾಡ್ಕೊಂಡಿರೋದು. ಹಾಗೆ ಇದು ನಿಮಗೂ ಬೇಕು ಅಂತ ಅಂದರೆ ನಂಬರ್ ಹಾಕಿರ್ತೀನಿ, ಕಾಲು ಎಲ್ಲ ವಾಟ್ಸಪ್ ಮಾಡಿ. ಹಾಗೆ ನಾನು ಫುಡ್ ಲೈಸೆನ್ಸ್ಗೂ ಕೂಡ ಅಪ್ಲೈ ಮಾಡಿದ್ದೀನಿ.
ಹಾಗೆ ಈ ಪೌಡ್ರದ್ದು ಲ್ಯಾಬ್ ಟೆಸ್ಟ್ಗೂ ಕೂಡ ಕಳಿಸಿದ್ದೀನಿ. ಅತಿ ಶೀಘ್ರದಲ್ಲಿ ಎರಡೂ ಬರುತ್ತೆ. ಅಂದರೆ ಫುಡ್ ಲೈಸೆನ್ಸ್ ಅಂದರೆ ಇದನ್ನು ಕುಡಿಯೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗೋಲ್ಲ ಅನ್ನೋದು ಒಂದು. ಮತ್ತು ಫುಡ್ ಲೈಸೆನ್ಸ್ ಲ್ಯಾಬ್ ಟೆಸ್ಟ್ ಅಂದರೆ ಇದರಿಂದ ನಿಮಗೆ ಯಾವ್ಯಾವ ಪ್ರೋಟೀನ್ಸು, ವಿಟಮಿನ್ಸು, ಮಿನರಲ್ಸು ಎಲ್ಲ ಸಿಗುತ್ತೆ ಅನ್ನೋದನ್ನು ಕೂಡ ಇದರಲ್ಲಿ ಬರುತ್ತೆ. ಹಾಗೆ ಇದನ್ನು ತೊಗೊಂಡ್ರೆ ನಿಮಗೇನು ಪ್ರಾಬ್ಲಮ್ ಆಗೋಲ್ಲ ಅನ್ನೋದನ್ನು ಕೂಡ ಲ್ಯಾಬ್ ಟೆಸ್ಟಲ್ಲಿ ಕೊಡ್ತಾರೆ. ಹಾಗೆ ಫುಡ್ ಲೈಸೆನ್ಸ್ ಇದ್ದರೆ ನಾಳೆ ನಮಗೇನು ಇದರಿಂದ ಇದಾಗಬಾರ್ದಲ್ವ, ಸೊ ಹಾಗಾಗಿ ಎರಡನ್ನೂ ಮಾಡಿಸ್ಕೊತಾ ಇದ್ದೀನಿ. ಎರಡು ಈಗ ಶೀಘ್ರದಲ್ಲಿ ಬರುತ್ತೆ. ಹಾಗೆ ನನ್ನ ಸುತ್ತಮುತ್ತ ಪರಿಚಯ ಇರೋರು ತುಂಬ ಜನ ನನ್ನ ಹತ್ರ ತಗೋತಿದ್ದಾರೆ, ಹಾಗಾಗಿ ನಿಮಗೂ ತಿಳಿಸ್ತಾ ಇದ್ದೀನಿ. ಫಸ್ಟು ಹಂಡ್ರೆಡ್ ಗ್ರಾಮು ಇಲ್ಲಾಂದರೆ ಕಾಲು ಕೆ ಜಿ ತೊಗೊಂಡು ಸ್ಯಾಂಪಲ್ಲ ನೋಡಿ, ರಿಸಲ್ಟ್ ಬಂದಮೇಲೆ ನೀವೇ ಹೇಳ್ತೀರ ತುಂಬ ಚೆನ್ನಾಗಿದೆ ಅಂತ. ನಿಮ್ಮ ಫ್ರೆಂಡ್ಸು ಹಾಗೇ ನಿಮ್ಮ ಫ್ಯಾಮಿಲಿ ಮೆಂಬರ್ಗೂ ಕೂಡ ನೀವು ಇದನ್ನು ನೀವೇ ರೆಕಮೆಂಡ್ ಮಾಡ್ತೀರಾ. ಈ ನಿಮ್ಮ ನಿಮ್ಮ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ ಅಂತ ನೀವೇ ಇದರಿಂದ ಹೇಳ್ತೀರ. ಹಾಗೆ ನಮ್ಮ ಪ್ರಾಡಕ್ಟಲ್ಲಿ ಈ ಇದನ್ನು ಕುಡಿಯೋದ್ರಿಂದ ಯಾವ್ಯಾವ ಪ್ರೋಟೀನ್ಸು, ವಿಟಮಿನ್ಸು, ಮಿನರಲ್ಸು ಸಿಗುತ್ತಪ್ಪ ಅಂತ ಅಂದರೆ, ಹಾಗೆ ಫಿಶಲ್ಲಿ ಸಿಗ್ತಕ್ಕಂಥ ಒಮೆಗಾ ತ್ರೀ, ಅಂದರೆ ಫಿಶ್ ತಿಂದರೆ ಒಮೆಗಾ ತ್ರೀ ಅನ್ನೋದು ನಮ್ಮ ಬ್ರೈನ್ ಇಂಪ್ರೂವ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸಿಗುತ್ತೆ. ಅದು ಚಿಯಾ ಸೀಡ್ಸಲ್ಲಿದೆ. ಸೊ ನಾನು ಇದರಲ್ಲಿ ಚಿಯಾ ಸೀಡ್ಸು, ಫ್ಲ್ಯಾಕ್ಸ್ ಸೀಡ್ಸು ಅಂದರೆ ಅಗಸೆ ಬೀಜ, ಹಾಗೆ ಕುಂಬಳಕಾಯಿ ಬೀಜ ಅಂದರೆ ಪಂಪ್ಕಿನ್ ಸೀಡ್ಸು, ಸೂರ್ಯಕಾಂತಿ ಬೀಜ ಅಂದರೆ ಸನ್ಫ್ಲವರ್ ಸೀಡ್ಸು, ಆಲ್ಮಂಡ್ಸು, ಓಟ್ಸು, ವಾಲ್ನಟ್ಸು, ಗೋಡಂಬಿ, ಹಾಗೆ ವಾಟರ್ ಮೆಲನ್ ಸೀಡ್ಸು, ಈ ಥರ ತುಂಬ ಒಳ್ಳೊಳ್ಳೆ ಡ್ರೈ ಫ್ರೂಟ್ಸ್ಗಳನ್ನ, ಪಿಸ್ತಾ ಹಾಕಿದ್ದೀನಿ. ಹಾಗೆ ಇದರಲ್ಲಿ ಯಾವ್ಯಾವುದು ಪ್ರೋಟೀನ್ಸ್, ವಿಟಮಿನ್ಸು ಸಿಗುತ್ತಪ್ಪ ಅಂತಂದರೆ ಫೈಬರ್ ಸಿಗುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಸಿಗುತ್ತೆ, ಕ್ಯಾಲ್ಶಿಯಮ್ ಸಿಗುತ್ತೆ, ಮೆಗ್ನೀಷಿಯಮ್ ಸಿಗುತ್ತೆ, ಫಾಸ್ಫರಸ್ಸು, ಐರನ್ನು, ಒಮೆಗಾ ತ್ರೀ, ಹಾಗೆ ರಿಚ್ ಪ್ರೋಟೀನು, ಹೆಲ್ದಿ ಫ್ಯಾಟು. ನಮ್ಮ ಬ್ಯಾಡ್ ಫ್ಯಾಟ್ನ ಕರಗಿಸ್ಬೇಕು ಅಂತಂದರೆ ಹೆಲ್ತಿ ಫ್ಯಾಟ್ ಬರಬೇಕು. ಸೊ ಇದರಲ್ಲಿ healthy fat, protein, fibre, vitamin E, ಹಾಗೆ vitamin A, vitamin C, vitamin E, vitamin K, ಹಾಗೆ ಮಿನರಲ್ಸ್. ಮಿನರಲ್ಸಲ್ಲಿ ಮೆಗ್ನೀಷಿಯಮ್ಮು, ಜಿಂಕ್, ಐರನ್ನು, ಫಾಸ್ಫರಸ್ಸು, ಹಾಗೆ ಪ್ರೋಟೀನು, ಈ ಥರ ಬಿ ಸಿಕ್ಸು, ಬಿ ನೈನು, ಈ ಥರ ನಮ್ಮ ಬಾಡಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಥರ ಪ್ರೋಟೀನ್ಸು, ವಿಟಮಿನ್ಸು, ಮಿನರಲ್ಸು ಸಿಗುತ್ತೆ. ಹಾಗೆ ಇದು ಕ ಎಲ್ಲ ಥರ ಕಾಳುಗಳು ಹಾಕಿದ್ದೀನಿ, ಎಲ್ಲ ಥರ ಡ್ರೈ ಫ್ರೂಟ್ಸ್ಗಳು ಹಾಕಿದ್ದೀನಿ, ಹಾಗೆ ಎಲ್ಲ ಥರ ಸಿರಿಧಾನ್ಯಗಳನ್ನ ಹಾಕಿದ್ದೀನಿ. ಇದರಿಂದ ನಿಮಗೆ ಇಲ್ಲಿ ಯಾವುದು ನಮ್ಮ ಬಾಡಿಗೆ ಸಿಗಲ್ಲ ಅನ್ನೋಂಗಿಲ್ಲ. ಈಗ ವಿಟಮಿನ್ ಡಿ ಆಗಲಿ, ಎ ಆಗಲಿ, ಸಿ ಆಗಲಿ, ಇ ಆಗಲಿ, ಇಂಥದ್ದು ಸಿಗಲ್ಲ ಅನ್ನೋಂಗಿಲ್ಲ. ಎಲ್ಲದನ್ನು ಒಂದೇ ಫುಡ್ಡಲ್ಲಿ ಸಿಗಬೇಕು ಅಂತ ಮಾಡಿದ್ದೀನಿ. ಹಾಗೆ ಗ್ಯಾಸ್ಟ್ರಿಕ್ ಆಗಬಾರ್ದು, ಅದು ಕಟ್ಕೋಬಾರ್ದು ಅಂತ ಹೇಳ್ಬಿಟ್ಟು ನಾನು ಸ್ಪೈಸಸ್ನ ಕೂಡ ಆ್ಯಡ್ ಮಾಡಿದ್ದೀನಿ. ಸ್ಪೈಸಸ್ಸಲ್ಲಿ ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಒಣಶುಂಠಿ, ಏಲಕ್ಕಿ, ಈಗ ಅಜ್ವೈನ್ ಅಂದರೆ ಓಂಕಾಳು, ಈ ಥರ ಮತ್ತು ಸೋಂಪು, ಈ ಥರ ಐಟಮ್ಗಳನ್ನು ಕೂಡ ನಾನು ಆ್ಯಡ್ ಮಾಡಿರೋದ್ರಿಂದ ನಿಮಗೆ ಯಾವುದೇ ಗ್ಯಾಸ್ಟ್ರಿಕ್ ಸಮಸ್ಯೆ, ಯಾವುದೇ ಪ್ರಾಬ್ಲಮ್ಮು ಆಗೋದಿಲ್ಲ. ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ, ನಾನು ಎಲ್ಲನೂ ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ತಾ ಇರೋದು. ಹಾಗೆ ಕಡಿಮೆ ಉರಿಲಿ ಇಟ್ಕೊಂಡು ಎಲ್ಲ ನೀಟಾಗಿ ಡ್ರೈ ರೋಸ್ಟ್ನ ಮಾಡ್ಕೋಬೇಕು. ಡ್ರೈ ರೋಸ್ಟ್ನ ಮಾಡಿಕೊಂಡು ಇದನ್ನು ತಣ್ಣಗೆ ಮಾಡ್ಕೋಬೇಕು. ತಣ್ಣಗೆ ಮಾಡಿ ಆಮೇಲೆ ಇದನ್ನು ಮಿಷಿನಿಗೆ ಹಾಕ್ಸಿ, ಅಂದರೆ ಪೌಡ್ರು ಮಾಡಿ ಇದನ್ನು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ ಗ ಒಂದು ಸ್ಪೂನ್ ಹಾಕಿ ಗಂಜಿ ಮಾಡ್ಕೊಳ್ಳೋದು ಬರುತ್ತಲ್ವ, ಫಸ್ಟು ಕಲಿಸ್ಕೊಂಬಿಡ್ಬೇಕು ನೀಟಾಗಿ. ಕಲಿಸ್ಕೊಂಬಿಟ್ಟು ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಎರಡು ಮೂರು ಕುದಿ ಬರೋಂಗೆ ಚೆನ್ನಾಗಿ ಕುದಿಸ್ಕೋಬೇಕು. ಉಕ್ಕು ಬಿಡುತ್ತೆ ಇದು. ಉಕ್ದಂಗೆ ಸಿಮ್ಮಲ್ಲೇ ಇಟ್ಕೊಂಡು ಕುದಿಸ್ಕೊಂಬಿಟ್ಟು ಆಮೇಲೆ ನಿಮಗೆ ಉಪ್ಪು ಬೇಕಾ ಇಲ್ಲ ಬೆಲ್ಲ ಬೇಕಾ ಹಾಕ್ಕೊಂಡು ಕುಡಿಬೇಕು. ಹಾಗೆ ಇದನ್ನು ನಾನು ಮಾಡೋದ್ರಿಂದ ನಾನು ಎಂದಕ್ಕಪ್ಪ ಫಸ್ಟ್ ಮಾಡಿಕೊಂಡೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಸ್ವಲ್ಪ ಹೆಲ್ತ್ದು ಇಶ್ಯೂಸ್ ಇತ್ತು, ಅಂದರೆ ಫ್ಯಾಟಿ ಲಿವರ್ ಇದೆ ಅಂತ ಹೇಳಿದ್ರು ಡಾಕ್ಟ್ರು. ಫ್ಯಾಟಿ ಲಿವರ್ಗೆ ನಾನು ಸರ್ಚ್ ಮಾಡಿದಾಗ, ಇದ್ರ ಬಗ್ಗೆ ತಿಳ್ಕೋಬೇಕು ಅಂತ ಹೇಳಿ ಸರ್ಚ್ ಮಾಡಿದಾಗ, ಫ್ಯಾಟಿ ಲಿವರ್ನ ಕರ್ ಕರ್ಗಿಸ್ಬೇಕು ಅಂತಂದರೆ ನಮ್ಮ ಬಾಡಿಗೆ ಗುಡ್ ಫ್ಯಾಟ್ ಬರಬೇಕು, ಬ್ಯಾಡ್ ಕೊಲೆಸ್ಟ್ರಾಲ್ನ ಕರ್ಗಿಸ್ಬೇಕು ಅಂತಂದರೆ ಹಾಗೆ ನಮ್ಮ ಬಾಡಿಗೆ ಇಂತಿಂಥ ಪ್ರೋಟೀನ್ಸು ವಿಟಮಿನ್ಸು ಹೋದರೆ ಎಲ್ಲ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಒಬ್ಬರು ಡಾಕ್ಟ್ರು ಹೇಳಿದ್ರು. ಸೊ ಆವಾಗ ನಾನು ಅದಕ್ಕೆ ಅದು ಯಾವ್ಯಾವ್ದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡಿದಾಗ, ಆಗ ಇಂತಿಂಥ ಸಸ್ಯ ಆಹಾರ ಅಂದರೆ ಕಾಳುಗಳಲ್ಲಿ ನಾವು ಬಳ ದಿನ ಬಳಸ್ತಕ್ಕಂಥ ಇದರಲ್ಲಿ ಫುಡ್ಡಲ್ಲಿ ಡ್ರೈ ಫ್ರೂಟ್ಸಲ್ಲಿ ಸಿಗುತ್ತೆ ಅಂತ ಗೊತ್ತಾಯಿತು. ಸೊ ಹಾಗಾಗಿ ನಾನು ಇದನ್ನೆಲ್ಲ ಹಾಕಿ ಒಂದು ಮನೆ ನನಗೆ ಹೆಲ್ತ್ ಡ್ರಿಂಕ್ ಮಾಡ್ಕೊಳ್ಳೋಣ, ಹೆಲ್ತ್ ಮಿಕ್ಸ್ ಪೌಡ್ರ್ ಮಾಡ್ಕೊಳ್ಳೋಣ ಅಂತ ಫಸ್ಟು ಇದು ಮಾಡಿರೋದು. ಇದು ನೋಡ್ತಾ ಇರ್ಬೋದು, ಇದು ಫಸ್ಟ್ ಟೈಮ್ ನಾನು ಮಾಡಿರೋದು. ಮಾಡಿದ್ದೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಆಗೋಯ್ತು. ಎಲ್ಲನೂ ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಆಯಿತು. ಹಾಗಾಗಿ ನಾನು ವಾಟ್ಸಪ್ಪಲ್ಲಿ ಹಾಕಿದೆ, ವಿಡಿಯೋ ಮಾಡ್ಕೊಂಡಿದ್ನಲ್ಲ, ಹಾಗೆ ವಾಟ್ಸಪ್ ಸ್ಟೇಟಸಲ್ಲಿ ಹಾಕಿದೆ. ಆಗ ನನ್ನ ಫ್ರೆಂಡ್ಸ್ ಎಲ್ಲ ಕೇಳಿದ್ರು, ಇದನ್ನು ಸೇಲ್ ಮಾಡ್ತೀಯಾ ಅಂತ. ನಾನು ಹೌದು ಅಂತ ಅಂದೆ. ಸೊ ಹಾಗಾಗಿ ಎಲ್ಲರೂ ಕೊಡು ಸ್ವಲ್ಪ ನನಗೂ ಅಂತ ಹೇಳಿ, ಅಂದರೆ ಸೇಲ್ಗೇನೆ ಇಸ್ಕೊಂಡು ಟೇಸ್ಟ್ ನೋಡಿದ್ರು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಆಗ ಹಾಗಾಗಿ ಇದನ್ನೇ ನಾನು ಎಲ್ಲರಿಗೂ ಕೊಟ್ಟಾದಮೇಲೆ ಸ್ವಲ್ಪ ಸ್ಯಾಂಪಲೆಲ್ಲ ಎಲ್ಲರ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ಬಂತು. ಇಲ್ಲ ತುಂಬ ಚೆನ್ನಾಗಿದೆ ಇದು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ರೆಸ್ಪಾನ್ಸ್ ಬಂದಿದ್ದಕ್ಕೆ, ಹಾಗಾಗಿ ಇದು ವಿಡಿಯೋ ಯಾಕೆ ಮಾಡಿ ಹಾಕಬಾರ್ದು ಅಂತ ಹೇಳ್ಬಿಟ್ಟು ಮೊದಲೇ ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಅದನ್ನು ನಿಮಗೋಸ್ಕರ ಇದರಲ್ಲಿ ಪೋಸ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಇದು ಪೌಡ್ರು. ಹಾಗೆ ಪೌಡ್ರನ್ನ ನಾನು ಜಾಸ್ತಿ ದಿವಸ ಇಡಲ್ಲ, ಅಂದರೆ ಅವಾಗ ಬೇಕಂದರೆ ಅವಾಗ ಫ್ರೆಶಾಗಿ ಮಾಡಿಕೊಡ್ತೀನಿ. ಮತ್ತು ನೀವು ಅಷ್ಟೇ ಒಂದು ಕೆ ಜಿ ಎರಡು ಕೆ ಜಿ ಹಿಂಗೆ ತೊಗೊಂಡು ಜಾಸ್ತಿ ದಿವಸ ಇಡೋಕೆ ಹೋಗ್ಬೇಡಿ. ಒಬ್ಬರು ಯೂಸ್ ಮಾಡೋದಾದರೆ, ಈಗ ಒಂದು ಮನೆ ಫುಲ್ ಫ್ಯಾಮಿಲಿ ಯೂಸ್ ಮಾಡುತ್ತೆ, ಒಂದು ನಾಲ್ಕು ಜನ ಕುಡಿತೀರ ಅಂದರೆ ಒಂದು ನಾ ಇದು ನಾ ಒಂದು ಕೆ ಜಿ ತೊಗೊಂಡ್ರೆ ಬೆಸ್ಟ್. ಬಟ್ ಒಬ್ಬರೇ ಕುಡಿಯೋದು ಒಂದು ಕೆ ಜಿ ತೊಗೊಂಡು ಸುಮ್ಮನೆ ತಿಂಗ್ಳಾನ್ಗಟ್ಲೆ, ಅಂದರೆ ನಾಲ್ಕೈದು ತಿಂಗಳು ಆರು ತಿಂಗಳವರೆಗೂ ಇಡೋಕ್ಕೆ ಹೋಗಬೇಡಿ. ಮೂರು ತಿಂಗಳವರೆಗೂ ಇಟ್ಕೋಬೋದಷ್ಟೇ ಈ ಪೌಡ್ರನ್ನ. ಯಾಕಂತಂದರೆ ನಾನು ಕೆಮಿಕಲ್ ಹೇಳಿದ್ನ, ನಾನು ಕೆಮಿಕಲ್ ಆ್ಯಡ್ ಮಾಡಿಲ್ಲ. ಈಗ ನಾವು ಮನೇಲಿ ಬೇರೆ ಯಾವುದೇ ಹಿಟ್ಟು ಮಾಡಿಸಿದ್ರೆ ಹೇಗೆ ಮೂರು ತಿಂಗಳೊಳಗಡೆ ನಾವು ಯೂಸ್ ಮಾಡ್ಕೋತೀವೋ, ಸೊ ಅದೇ ಥರ ಇದನ್ನು ಅಷ್ಟೇ ನೀವು ಮೂರು ತಿಂಗಳೊಳಗಡೆ ನೀವು ಇದನ್ನು ಯೂಸ್ ಮಾಡ್ಕೋಬೇಕು. ಅಕಸ್ಮಾತ್ ಮಿಕ್ತು ಇದನ್ನು ಯೂಸ್ ಆಗಲಿಲ್ಲ, ನಾವು ಗಂಜಿ ಮಾಡ್ಕೊಂಡು ಕುಡಿಯೋಕ್ಕೆ ಇಷ್ಟಪಡಲಿಲ್ಲ ಅಂದರೆ ನೀವು ಕಲಿಸ್ಬಿಟ್ಟು ದೋಸೆ ಥರನಾದ್ರೂ ನೀವು ಮಾಡಿಕೊಂಡು ತಿನ್ಕೋಬೋದು. ಇಲ್ಲ ನೀವು ಮಾಡತಕ್ಕಂಥ ರಾಗಿ ಮುದ್ದೆಗೆ ಈ ಹಸಿಟ್ಟನ್ನ ಬೆರೆಸಿಸ್ಕೊಂಡು ಮುದ್ದೆ ಮಾಡಿಕೊಂಡು ಕೂಡ ಖಾಲಿ ಮಾಡ್ಬೋದು, ರೊಟ್ಟಿ ಮಾಡ್ಕೊಂಡು ತಿನ್ಬೋದು. ಏನಾದರೂ ಸರಿ ಮಾಡಿ ತ್ರೀ ಮಂತ್ಸ್ ಒಳಗಡೆ ನೀವು ಯೂಸ್ನ ಮಾಡ್ಕೋಬೇಕು. ಯಾಕಂದರೆ ನಾನು ತ್ರೀ ಮಂತ್ಸ್ಗಿಂತ ಜಾಸ್ತಿ ಇಡೋಂಗೆ ನಾನು ಕೆಮಿಕಲ್ಸ್ ಎಲ್ಲ ಆ್ಯಡ್ ಮಾಡಿಲ್ಲ. ಇದು ಪ್ಯೂರ್ ನ್ಯಾಚುರಲ್ಲು ಹಾಗೆ ಆರ್ಗ್ಯಾನಿಕ್ಕು. ಸೊ ನೋಡ್ತಾ ಇರ್ಬೋದು, ನಾನು ಈ ರೀತಿ ಇಷ್ಟು ತೆಳುವಾಗಿ ಗಂಜಿನ ಮಾಡಿದ್ದೀನಿ. ನಾನು ಇದಕ್ಕೆ ಉಪ್ಪು ಬೆಲ್ಲ ಏನೂ ಆ್ಯಡ್ ಮಾಡಿಲ್ಲ. ನೀವು ಏನು ಬೇಕು ಅಂತಂದರೆ ಅದನ್ನು ವೆಯ್ಟ್ ಲಾಸ್ ಮಾಡೋರಿಗೆ ವೆಯ್ಟು ಲಾಸ್ ಮಾ ಗೇನ್ ಮಾಡೋರಿಗೆ ಗೇನ್ ಯಾವ್ದು ಬೇಕು ಅದನ್ನು ಹಾಕ್ಕೊಂಡು ನೀವು ಕುಡಿಬೋದು. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಂಬರ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಆ ನಂಬರಿಗೆ ಕಾಲ್ ಆರ್ ವಾಟ್ಸಪ್ ಮಾಡಿ ನೀವು ತರಿಸ್ಕೊಳ್ಳಿ. ನಾವು ಎಲ್ಲ ಕಡೆಯೂ ಕೊರಿಯರ್ ಮಾಡ್ತೀವಿ. ಹಾಗೆ ಬೆಂಗಳೂರಲ್ಲೇ ಆದರೆ ಪೋರ್ಟರಲ್ಲಿ ಕಳಿಸ್ಕೊಡ್ತೀವಿ. ನಿಮ್ಮ ಮನೆ ಬಾಗಿಲಿಗೆ ಇದು ನಮ್ಮ ಪ್ರಾಡಕ್ಟು ಬಂದು ಸೇರುತ್ತೆ. ಸೊ ವಿಡಿಯೋಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. Take care. Bye. Health is wealth.